R S S ban ಪ್ರತಾಪ್ಗೆ ಪುಕಪುಕ, ಸಿಕ್ಕಿದ್ದೆ ಚಾನ್ಸ್ ರೊಚ್ಚಿಗೆದ್ದಿದ್ದೇಕೆ? ಕೂಗುಮಾರಿ ಸಿಂಹನ, ಖರ್ಗೆನ, ಲಾಡಾ? ಎಸ್ ಬ್ಯಾನ್ ಪ್ರತಾಪ್ಗೆ ಪುಕಪುಕ, ಸಿಕ್ಕಿದ್ದೆ ಚಾನ್ಸ್ ರೊಚ್ಚಿಗೆದ್ದಿದ್ದೇಕೆ? ಕೂಗುಮಾರಿ ಸಿಂಹನ, ಖರ್ಗೆನ, ಲಾಡಾ? ಸಚಿವ ಸಂತೋಷ್ ಲಾಡ್ ಮತ್ತು ಪ್ರಿಯಾಂಕ್ ಖರ್ಗೆ ರಾಜ್ಯ ಕಾಂಗ್ರೆಸ್ನ ಯಂಗ್ ಅಂಡ್ ಎನರ್ಜೆಟಿಕ್ ಲೀಡರ್ಸ್. ಇವರು ವಿಪಕ್ಷಗಳ ವಿರುದ್ಧ ಬಿಡೋ ಒಂದೊಂದು ಬಾಣ ಬಿರುಸುಗಳು ಅಲ್ಲಿ ಭೂಕಂಪವನ್ನೇ ಸೃಷ್ಟಿ ಮಾಡ್ತಿವೆ. ಮೋದಿ ಅಂತ ಮೋದಿ ಅವರೇ ಲಾಡ್ ಪ್ರಶ್ನೆಗಳಿಗೆ ಉತ್ತರ ಕೊಡೋದಕ್ಕೆ ಪತರಗುಟ್ಟಿ ಹೋಗ್ತಿದ್ದಾರೆ. ಪರಿಸ್ಥಿತಿ ಹೀಗಿರುವಾಗಲೇ ರಾಜ್ಯ ಬಿಜೆಪಿಯಲ್ಲಿ ಆಲ್ಮೋಸ್ಟ್ ಸೈಡ್ಲೈನ್ ಆಗಿರೋ Pratap Simha ತಮ್ಮ ಅಸ್ತಿತ್ವಕ್ಕಾಗಿ ಮತ್ತು ಮಾಧ್ಯಮಗಳಲ್ಲಿ ಬಿಟ್ಟಿ ಪ್ರಚಾರ ಗಿಟ್ಟಿಸಿಕೊಳ್ಳಲು ಸಿಎಂ ಸಿದ್ದರಾಮಯ್ಯ, ರಾಹುಲ್ ಗಾಂಧಿ ಅಂತ ದೊಡ್ಡ ದೊಡ್ಡ ನಾಯಕರ ವಿರುದ್ಧವೇ ವಾಗ್ದಾಳಿ ನಡೆಸುತ್ತಿದ್ದಾರೆ. ಆದ್ರೂ ಇವರಿಗೆ ರಾಜ್ಯ ಬಿಜೆಪಿಯಲ್ಲಿ ಅಸ್ತಿತ್ವ ಸಿಕ್ಕಿರ್ಲಿಲ್ಲ. ಇದರಿಂದ ಈಗ ಹೊಸ ಐಡಿಯಾ ಕಂಡುಕೊಂಡಿದ್ದಾರೆ. ಅದುವೇ ಕಾಂಗ್ರೆಸ್ನ ಯುವ ನಾಯಕರನ್ನ ಟಾರ್ಗೆಟ್ ಮಾಡಿ ವಾಗ್ದಾಳಿ ನಡೆಸೋದು. ಹೌದು ವೀಕ್ಷಕರೇ, Pratap Simha ಈಗ ಸಚಿವ ಸಂತೋಷ್ ಲಾಡ್ ಮತ್ತು ಸಚಿವ ಪ್ರಿಯಾಂಕ್ ಖರ್ಗೆ ಅವರ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಹಾಗಾದ್ರೆ ಆರ್ ಎಸ್ ಎಸ್ ಮಾತಿಗೆ Pratap Simha ರೊಚ್ಚಿಗೆದ್ದಿದ್ದಕ್ಕೆ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು ಹಲೋ ಕನ್ನಡ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಮಾಜಿ ಸಂಸದ Pratap Simha ಅವರನ್ನ ಬಿಜೆಪಿ ಹೈಕಮಾಂಡ್ ನಾಯಕರು ಕಣ್ಣೆತ್ತಿಯೂ ನೋಡ್ತಿಲ್ಲ. ಇವರನ್ನ ಬಿಜೆಪಿಯಲ್ಲಿ ಅಡ್ರೆಸ್ ಇಲ್ಲದವರ ರೀತಿ ನೋಡ್ತಿದ್ದಾರೆ. ಮತ್ತೊಂದು ಕಡೆ ರಾಜ್ಯ ಬಿಜೆಪಿಯಲ್ಲಿ ಬಿಎಸ್ವೈ ಮತ್ತು ಬಿವೈವಿ ಬಣಗಳು Pratap Simha ಅವರನ್ನ ಹತ್ರಕ್ಕೂ ಸೇರಿಸಿಕೊಳ್ತಿಲ್ಲ. ಇವರನ್ನ ಬೆಳೆಯೋಕೆ ಬಿಟ್ರೆ ಮುಂದೆ ಏನಾಗುತ್ತೆ ಅಂತೇಳಿ ಅರಿತಿರೋ ಬಿವೈ Vijayendra ಬಣ Pratap Simha ಅವರಿಗೆ ಯಾವ ಚುನಾವಣೆಯಲ್ಲೂ ಟಿಕೆಟ್ ಕೊಡದೆ ಮೂಲೆಗೆ ಕೂರಿಸಿದೆ. ಹೀಗಾಗಿ Pratap Simha ಯತ್ನಾಳ್ ಬಣದತ್ತ ಮುಖ ಮಾಡಿದ್ರು. ಆದ್ರೆ ಯತ್ನಾಳ್ ಬಣ ಸಕ್ಸಸ್ ಆಗುತ್ತೋ ಇಲ್ವೋ ಅನ್ನೋ ಡೌಟ್ Pratap Simha ಅವರಿಗಿದೆ. ಹೀಗಾಗಿ ಒಂದು ಕಾಲು ಯತ್ನಾಳ್ ಬಣದಲ್ಲಿ, ಇನ್ನೊಂದು ಕಾಲು ವಿಜಯೇಂದ್ರ ಬಣದಲ್ಲಿ ಇಟ್ಕೊಂಡು ಓಡಾಡ್ತಿದ್ದಾರೆ. ಆದ್ರೆ ಎರಡು ದೋಣಿಗಳಲ್ಲಿ ಕಾಲುಗಳನ್ನ ಇಟ್ಕೊಂಡು ಹೋದ್ರೆ ಇವರು ದಡ ಸೇರೋಕೆ ಚಾನ್ಸೇ ಇಲ್ಲ ಅನ್ನೋ ಮಾತುಗಳು ರಾಜಕೀಯ ವಲಯದಲ್ಲಿ ಕೇಳಿ ಬರ್ತಿವೆ. ಈ ನಡುವೆ Pratap Simha ಅವರಿಗೆ ಕಂಡ ಒಂದು ಊರುಗೋಲು ಅಂದ್ರೆ ಅದು R S S. R S S ಕೃಪಾಶೀರ್ವಾದ ಇದ್ರೆ ಇವತ್ತಲ್ಲ ನಾಳೆ ಬಿಜೆಪಿಯಲ್ಲಿ ತಮಗೆ ಟಿಕೆಟ್ ಸಿಕ್ಕೇ ಸಿಗುತ್ತೆ ಅನ್ನೋ ಒಂದು ಸಣ್ಣ ಆಸೆ Pratap Simha ಅವರ ಮನಸ್ಸಿನ ಮೂಲೆಯಲ್ಲಿದೆ. ಇದೇ ಕಾರಣಕ್ಕೆ ಆರ್ ಎಸ್ ಎಸ್ ಬಗ್ಗೆ ಕಾಂಗ್ರೆಸ್ ನಾಯಕರು ಮಾತನಾಡಿದ್ರೆ ಸಾಕು, Pratap Simha ಮೈ ಮೇಲೆ ದೇವರು ಬಂದಂಗಾಡ್ತಿದ್ದಾರೆ. ಇತ್ತೀಚೆಗೆ ಆರ್ ಎಸ್ ಎಸ್ ಬ್ಯಾನ್ ಮಾಡುತ್ತೇವೆ ಅಂತೇಳಿ ಸಚಿವ ಪ್ರಿಯಾಂಕ್ ಖರ್ಗೆ ಹೇಳಿಕೆ ಕೊಟ್ಟಿದ್ರು. ಈ ಬಗ್ಗೆ ರಿಯಾಕ್ಟ್ ಮಾಡಿರೋ Pratap Simha ಪ್ರಿಯಾಂಕ್ ಖರ್ಗೆ ಅವರ ಹೆಸರನ್ನೇ ಇಟ್ಕೊಂಡು ಕಿಂಡಲ್ ಮಾಡಿದ್ದಾರೆ. ಪೈಲ್ಸ್ ಪ್ರಿಯಾಂಕ್, ಕೂಗುಮಾರಿ ಖರ್ಗೆ ಅಂತೇಳಿ ವಾಗ್ದಾಳಿ ನಡೆಸಿದ್ದಾರೆ. ಆ ಮೂಲಕ ಪ್ರಿಯಾಂಕ್ ಖರ್ಗೆ ಅವರ ಹೆಸರನ್ನ ಹೀಯಾಳಿಸಿ ಪ್ರತಾಪ್ ತನ್ನ ಬತ್ತಳಿಕೆಯಲ್ಲಿ ಬೇಳೆನೇ ಇಲ್ಲ ಅನ್ನೋದನ್ನ ಪ್ರೂವ್ ಮಾಡ್ಕೊಂಡಿದ್ದಾರೆ. ಆರ್ ಎಸ್ ಎಸ್ ಬ್ಯಾನ್ ಮಾಡ್ತೀರಾ ನೀವು? ಯಾರ ಮಗಳ ಹೆಸರು ಇಟ್ಕೊಂಡಿದ್ದೀರಲ್ಲ, ಅವರ ಕೈಯಲ್ಲೇ ಆಗಿಲ್ಲ. ಅವರು ಬ್ಯಾನ್ ಮಾಡಿದ್ರು, ಅಧಿಕಾರ ಕಳ್ಕೊಂಡ್ರು. ನೆಹರು ಕೂಡ ಬ್ಯಾನ್ ಮಾಡಿ ನಂತರ ಬ್ಯಾನ್ ವಾಪಸ್ ತೆಗೆದುಕೊಳ್ಳುವ ಅನಿವಾರ್ಯತೆ ಬಂತು. ನೆಹರು ಅವರ ಮರಿಮಗಳ ಹೆಸರನ್ನು ಇಟ್ಕೊಂಡು ಏನು ಮಾಡಲು ಸಾಧ್ಯವಿಲ್ಲ, ಹೆಸರಿನಲ್ಲೂ ಸ್ವಂತತೆ ಇಲ್ಲ ಅಂತೇಳಿ Pratap Simha ತಿರುಗೇಟನ್ನ ಕೊಟ್ಟಿದ್ದಾರೆ. ಈ ನಡುವೆ Pratap Simha ಅವರ ಹೆಸರಿನ ಬಗ್ಗೆ ಕೆಲ ಕಾಂಗ್ರೆಸ್ ಕಾರ್ಯಕರ್ತರು ಸೋಷಿಯಲ್ ಮೀಡಿಯಾದಲ್ಲಿ ಹಂಗಿಸುತ್ತಿದ್ದಾರೆ. ಇನ್ನ ಇಷ್ಟಕ್ಕೆ ನಿಲ್ಲದ Pratap Simha, IT B T ಸಚಿವರಾಗಿ ನಿಮ್ಮ ಸಾಧನೆ ಹೇಳಿ, ಬೇರೆ ರಾಜ್ಯಗಳಿಗೆ ಕಂಪನಿಗಳು ಯಾಕೆ ಹೋಗುತ್ತಿವೆ ಹೇಳಿ, ಸಂವಿಧಾನವನ್ನ ಆರ್ ಎಸ್ ಎಸ್ ರಕ್ಷಣೆ ಮಾಡುತ್ತಿದೆ, ಕಲಬುರಗಿಯಲ್ಲಿನ ಅವ್ಯವಸ್ಥೆ ಮೊದಲು ನೋಡಿ, ಒಂದು ಗಂಟೆ ಮಳೆ ಬಂದ್ರೆ ರಸ್ತೆಯಲ್ಲಿ ನೀರು ಹರಿಯುತ್ತಿದೆ, ನಿಮ್ಮ ಅಪ್ಪ ದೊಡ್ಡ ದೊಡ್ಡ ನಾಯಕರನ್ನ ಬಲಿ ಕೊಟ್ಟು ನಿಮ್ಮನ್ನ ಮಂತ್ರಿ ಮಾಡಿದ್ದಾರೆ, ಮೋದಿ ಆರ್ ಎಸ್ ಎಸ್ ಬಗ್ಗೆ ದಿನ ಮಾತನಾಡುತ್ತೀರಾ, ಇದೇ ರೀತಿ ಕೂಗುಮಾರಿ ಮಾತನಾಡುತ್ತಿದ್ರೆ ನಿಮಗೆ ಒಳ್ಳೇದಾಗಲ್ಲ. ನಿಮ್ಮಪ್ಪನ್ನೇ ಕಾಂಗ್ರೆಸ್ ಸಿಎಂ ಮಾಡ್ಲಿಲ್ಲ, ಆರ್ ಎಸ್ ಎಸ್ಗೆ ಬೈದರೆ ಅಧಿಕಾರ ಸಿಗುವುದಿಲ್ಲ ಅಂತೇಳಿ Pratap Simha ರಾಜ್ಯ ಕಾಂಗ್ರೆಸ್ನಲ್ಲಿ ಪರಸ್ಪರರ ಮಧ್ಯೆ ತಂದಿಟ್ಟು ತಮಾಷೆ ನೋಡೋದಕ್ಕೆ ಮುಂದಾಗಿದ್ದಾರೆ. ಆದ್ರೆ ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ, ರಾಜ್ಯ ಬಿಜೆಪಿಯಲ್ಲಿ Pratap Simha ಅವರ ಪಾತಾಳವೇ ಅದರುತ್ತಿದೆ. ಪರಿಸ್ಥಿತಿ ಹೀಗಿರುವಾಗ ರಾಜ್ಯ ಕಾಂಗ್ರೆಸ್ನಲ್ಲಿ ಸಿಎಂ ಹುದ್ದೆಯನ್ನ ಖರ್ಗೆಗೆ ಕೊಟ್ಟಿಲ್ಲ ಅಂತೇಳಿ Pratap Simha ಟೀಕಿಸೋದ್ರಲ್ಲಿ ಏನರ್ಥವಿದೆ? ಇದೊಂಥರ ಕೈಲಾಗದವರು ಮೈ ಪರಿಚಿಕೊಂಡಂತಿದೆ. ನಿಮ್ಮ ಜಿಲ್ಲೆಯಲ್ಲಿ ಕಾಗೆಗಳು ಇಲ್ವಾ? ಲಾಡ್ಗೆ ಪ್ರಶ್ನೆ, ಪ್ರಿಯಾಂಕ್ಗೆ ಪಂಚ್. ಇನ್ನ ರಾಜ್ಯ ಬಿಜೆಪಿಯಲ್ಲಿ ಗ್ರಾಮ ಪಂಚಾಯತಿ ಟಿಕೆಟ್ ಕೂಡ ಸಿಗುತ್ತೋ ಇಲ್ವೋ ಅನ್ನೋ ಆತಂಕದಲ್ಲಿರೋ Pratap Simha ತಮ್ಮ ರಾಜಕೀಯ ಅಸ್ತಿತ್ವ ಉಳಿಸಿಕೊಳ್ಳೋದಕ್ಕಾಗಿ ಸಚಿವ ಸಂತೋಷ್ ಲಾಡ್ ಅವರ ವಿರುದ್ಧವೂ ವಾಗ್ದಾಳಿ ನಡೆಸಿದ್ದಾರೆ. ಪ್ರತಿನಿತ್ಯ ಇಲಾಖೆ ವಿಚಾರವನ್ನ ಮಾತನಾಡಿ ಸಂತೋಷ್ ಲಾಡ್ ಸಹ ಮೇಧಾವಿ ರೀತಿ ಮಾತನಾಡುತ್ತೀರಿ, ಮೋದಿ ಪಾಠ ಮಾಡುತ್ತೀರಾ? ಈ ದೇಶದ ಅರ್ಥವ್ಯವಸ್ಥೆಯನ್ನ ನಿರ್ವಹಣೆ ಮಾಡೋದು ಸಂಡೂರು ಮೈನ್ಸ್ ನಿಂದ ಕದ್ದು ಮಾರಾಟ ಮಾಡಿದ್ರಲ್ಲ, ಆ ರೀತಿನಾ? ಲಾಡ್ ಅವರೇ, ಅರ್ಥವ್ಯವಸ್ಥೆಯ ಬಗ್ಗೆ ಕನಿಷ್ಠ ಜ್ಞಾನ ಇಲ್ಲ ನಿಮಗೆ. ಒಂದು ಲೈಸೆನ್ಸ್ ನಲ್ಲಿ ನೂರಾರು ಲಾರಿ ಓಡಿಸಿದ್ರಲ್ಲ ಲಾಡ್ ಅವರೇ, ಆ ರೀತಿ ಅಲ್ಲ ಅಧಿಕಾರ ನಡೆಸೋದು. ಪ್ರತಿನಿತ್ಯ ಕಾಕ ಅಂತಿರಲ್ಲ, ನಿಮ್ಮ ಜಿಲ್ಲೆಯಲ್ಲಿ ಕಾಗೆಗಳಿಲ್ವಾ ಅಂತೇಳಿ ವಾಗ್ದಾಳಿ ನಡೆಸಿದ್ದಾರೆ. Pratap Simha ಅವರ ಈ ಮಾತುಗಳಲ್ಲಿ ಲಾಡ್ಗೆ ಪ್ರಶ್ನೆ ಇದ್ರು ಪರೋಕ್ಷವಾಗಿ ಪ್ರಿಯಾಂಕ್ ಖರ್ಗೆ ಅವರನ್ನ ಹಂಗಿಸಿದಂತಿದೆ. ಅಷ್ಟೇ ಅಲ್ಲ, ಸಂತೋಷ್ ಲಾಡ್ ಅವರ ಮಿಂಚಿನ ಪ್ರಶ್ನೆಗಳಿಗೆ ಉತ್ತರಿಸುವುದಕ್ಕೆ ಬಿಜೆಪಿ ನಾಯಕರೆಲ್ಲ ಪತರಗುಟ್ಟಿ ಹೋಗಿದ್ದಾರೆ. ಪರಿಸ್ಥಿತಿ ಹೀಗಿರ್ಬೇಕಾದ್ರೆ ಮಾಜಿ ಪತ್ರಕರ್ತ Pratap Simha ಸಂತೋಷ್ ಲಾಡ್ಗೆ ಅರ್ಥವ್ಯವಸ್ಥೆಯ ಕನಿಷ್ಠ ಜ್ಞಾನ ಇಲ್ಲ ಅಂತೇಳಿ ಹಂಗಿಸಿದ್ದಾರೆ. ಆ ಮೂಲಕ ತಾವೇನೋ ಮಹಾನ್ ಪಂಡಿತರು, ಪರಮ ಜ್ಞಾನಿಗಳು, ಪ್ರಪಂಚವನ್ನ ಅರಿದು ಕುಡಿದವರ ರೀತಿ ಸಂತೋಷ್ ಲಾಡ್ಗೆ ಸವಾಲೆತ್ತಿದ್ದಾರೆ. ಇನ್ನ ಇಷ್ಟಕ್ಕೆ ನಿಲ್ಲದ Pratap Simha, ನಿಮ್ಮ ಜಿಲ್ಲೆಯ ಇಎಸ್ಐ ಆಸ್ಪತ್ರೆಯ ಅವ್ಯವಸ್ಥೆಯನ್ನ ನೋಡಿದ್ದೀರಾ ಲಾಡ್ ಅವರ? ಮೈನಿಂಗ್ ದುಡ್ಡಿಂದ ಐದು ಸಾವಿರ ಹತ್ತು ಸಾವಿರ ಕೊಟ್ಟು ತಾಳಿ ಕಟ್ಟಿಸಿದ್ದಾರೆ. ಬಹಿರಂಗ ಚರ್ಚೆಗೆ ಬನ್ನಿ, ನಿಮ್ಮನ್ನ ಸೋಲಿಸುತ್ತೇನೆ, ಪಾಯಿಂಟ್ ಟು ಪಾಯಿಂಟ್ ಚರ್ಚೆ ಮಾಡ್ತೇನೆ, ಯಾವ ಚಾನೆಲ್ ನಲ್ಲಾದ್ರೂ ಸರಿ ಅಥವಾ ಬಹಿರಂಗವಾಗಿ ಆದ್ರೂ ಸರಿ ಚರ್ಚೆಗೆ ಬನ್ನಿ ಅಂತೇಳಿ ಸಚಿವ ಸಂತೋಷ್ ಲಾಡ್ ಅವರನ್ನ ಬಹಿರಂಗ ಚರ್ಚೆಗೆ ಮಾಜಿ ಸಂಸದ Pratap Simha ಆಹ್ವಾನಿಸಿದ್ದಾರೆ. ಹೀಗೆ ಮೈನಿಂಗ್ ಬಗ್ಗೆ, ಕಲಬುರಗಿ ಜಿಲ್ಲೆಯ ಅಭಿವೃದ್ಧಿ ಬಗ್ಗೆ ಮಾತನಾಡುವ Pratap Simha ಅವರಿಗೆ ಮೋದಿ ಆಡಳಿತದಲ್ಲಿ ರೂಪಾಯಿ ಬೆಲೆ ಪಾತಾಳಕ್ಕೆ ಬಿದ್ದಿದ್ದು ಯಾಕೆ? ಅದ್ಯಾಕೆ ಮೋದಿ ಸ್ವಿಸ್ ಬ್ಯಾಂಕ್ ಅಲ್ಲಿರೋ ಕಪ್ಪು ಹಣವನ್ನ ವಾಪಸ್ ತಂದಿಲ್ಲ? ಅದ್ಯಾಕೆ ಮೋದಿ ಹೇಳಿದಂತೆ ರೈತರ ಆದಾಯವನ್ನ ಡಬಲ್ ಮಾಡಲಿಲ್ಲ? ಅದೇಕೆ ಪಹಲ್ಗಾಮ್ ಉಗ್ರ ದಾಳಿಯ ರೂವಾರಿಗಳಾಗಿರೋ ನಾಲ್ವರು ಉಗ್ರರನ್ನ ಮೋದಿ ಸರ್ಕಾರ ಸಾಯಿಸಿಲ್ಲ? ಈ ಪ್ರಶ್ನೆಗಳನ್ನ ಮಾತ್ರ ಕೇಳಲೇಬೇಡಿ ಅಂತಿದ್ದಾರೆ Pratap Simha. ಈ ಪ್ರಶ್ನೆಗಳನ್ನ ಕೇಳಿದ್ರೆ ಪಾಪ Pratap Simha ಜಾಗ ಖಾಲಿ ಮಾಡಬಹುದೇನೋ. ಇವರ ಈ ವಾಗ್ದಾಳಿ ಮತ್ತು ಬಿಟ್ಟಿ ಪ್ರತಾಪದ ಹಿಂದೆ ತಮ್ಮ ರಾಜಕೀಯ ಬೆಳೆ ಬೇಯಿಸಿಕೊಳ್ಳೋ ದುರುದ್ದೇಶ ಇರೋದಂತೂ ಎದ್ದು ಕಾಣ್ತಿದೆ. ಆ ಮೂಲಕವಾದ್ರೂ ರಾಜ್ಯ ಬಿಜೆಪಿಯಲ್ಲಿ ಆರ್ ಎಸ್ ಎಸ್ ಮೂಲಕ ತಮ್ಮ ರಾಜಕೀಯ ಅಸ್ತಿತ್ವವನ್ನ ಉಳಿಸಿಕೊಳ್ಳಬಹುದು ಅಂತ ಭಾವಿಸಿದಂತಿದೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡ್ಬೇಕು ಅಂದ್ರೆ Hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.